ಹಾಯ್ ಎಲ್ಲರಿಗೂ ನಮಸ್ಕಾರ. ಆ ಇಟಗಿ ಭೀಮಮ್ಮ ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಇವತ್ತು ನಮ್ಮ ಇಟಗಿ ಭೀಮಮ್ಮ ತಾಯಿಯ ದರ್ಶನ ಮಾಡಿಸ್ತಾ ಇದ್ದೀನಿ. ಬನ್ನಿ, ಇದು ಎಲ್ಲಿದೆ ಹೇಗಿದೆ ಅಂತ ನಿಮಗೆ ನಾನು ಎಲ್ಲ ಮಾಹಿತಿಗಳನ್ನು ತಿಳಿಸ್ತಿದ್ದೀನಿ. ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಇದು ಗದಗ ಡಿಸ್ಟಿಕಲ್ಲಿ ಬರುವಂಥ ರೋಣ ತಾಲೂಕಿಗೆ ಸಂಬಂಧಪಟ್ಟ ಒಂದು ಇಟಗಿ ಗ್ರಾಮ. ಈ ದೇವಸ್ಥಾನದ ವಿಶೇಷತೆ, ಈ ದೇವಸ್ಥಾನದ ಪ್ರತೀತಿಗಳು ಏನೇನು ಅಂತ ನಾನು ಒಂದೊಂದಾಗಿ ಹೇಳ್ಕೊತ ಹೋಗ್ತೀನಿ. ಬನ್ನಿ, ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಒಂದು ಏನು ಪ್ರತೀತಿ ಇದೆ ಅಂದರೆ, ಇಲ್ಲಿ ನಾವು ಏನಾದರೂ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅದನ್ನು ನಾವು ಆಗಬೇಕು ಅಂದರೆ ಈ ತಾಯಿ ದರ್ಶನ ಮಾಡಿ ನಾವು ಇಲ್ಲಿ ಕಾಯಿ ಸಿಗುತ್ತೆ, ಆ ಕಾಯಿನ ತಾಯಿ ಮುಂದೆ ಪಾದಕ್ಕೆ ಅರ್ಪಿಸಿ ನಾವು ಇಲ್ಲಿ ಕಟ್ಟಬೇಕು. ಆ ಕಟ್ಟೋದ್ರಿಂದ ನಮ್ಮ ಮನಸ್ಸಿನಲ್ಲಿ ನಾವು ಏನಾದರೂ ಅಂದ್ಕೊಂಡಿರೋದು ಕೆಲಸ ಆದಮೇಲೆ ಆ ತಾಯಿಗೆ ಬಂದು ಉಡಿ ತುಂಬಿ ಆ ಕಾಯಿನ ನಾವು ಬಿಚ್ಚಬೋದು. ಈ ಥರ ಇಲ್ಲಿ ಒಂದು ನಿಯಮ ಇದೆ. ಹೀಗೆ ನಾವು ಒಳಗಡೆ ಹೋದರೆ ಆ ತಾಯಿಯ ಗದ್ದುಗೆ ಬರುತ್ತೆ. ಭೀಮಮ್ಮ ತಾಯಿ ಬದುಕಿ ಬಾಳಿದ ಊರು, ಅವರ ತವರ ಮನೆ, ಭೀಮಮ್ಮ ತಾಯಿಯ ತವ್ರ ಮನೆ ಇದು ಇಟಗಿ ಗ್ರಾಮ. ಪವಾಡಗಳು ನಡೆಯುವಂಥ ಜಾಗ. ನಾವು ನಂಬಿ ಬಂದರೆ ನಿಜವಾಗ್ಲೂ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ಆಮೇಲೆ ಅಷ್ಟೇ ಭಕ್ತಿಯಿಂದ ನಾವು ಆ ತಾಯಿಗೆ ಸೇವೆನ ಸಲ್ಲಿಸಬೇಕು. ಬಾದಾಮಿಯಲ್ಲಿರುವಂತಹ ನಮ್ಮ ಬನಶಂಕರಿ ದೇವಿ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು. ಆ ತಾಯಿಯ ಅಪರಾವತಾರ ನಮ್ಮ ಭೀಮಾಂಬಿಕೆ. ತುಂಬ ಪವಾಡಗಳು ನಡೀತಿದ್ವು. ಭೀಮಮ್ಮ ತಾಯಿ ಬದುಕಿದ ಊರು ತೋರಿಸಿದೆ, ಅವರ ಬದುಕಿ ಬಾಳಿದಂಥ ಮನೆಯೂ ನಾನು ತವ್ರ ಮನೆಯೂ ತೋರಿಸ್ತೀನಿ. ಮುಂದೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಭೀಮಾಂಬಿಕೆ ತಾಯಿ ಬದುಕಿದ್ದಾಗ ಅವರ ಸ್ಪರ್ಶದಿಂದನೇ ಅವರು ರೋಗ ರುಜಿನಗಳನ್ನು ನಿವಾರಣೆ ಮಾಡ್ತಿದ್ರು. ಅವರ ಮಾತುಗಳಿಂದ ನಮಗೆ ತುಂಬ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗ್ತಿದ್ವು. ಅಷ್ಟು ಶಕ್ತಿ ಪವಾಡ ಇರುವಂಥ ದೇವಸ್ಥಾನ. ಈಗಲೂ ಕೂಡ ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ಜನ ದಂಡೆ ಬರುತ್ತೆ, ಹರಿದು ಬರುತ್ತೆ. ಇಲ್ಲಿ ದೂರದ ಪ್ರದೇಶಗಳಿಂದೆಲ್ಲ ಬರ್ತಾರೆ, ದೂರದ ರಾಜ್ಯಗಳಿಂದನೂ ಬರ್ತಾರೆ. ಅಷ್ಟು ಶಕ್ತಿ ಇರುವಂಥ ಈ ಭೀಮಾಂಬಿಕಾ ತಾಯಿ ದರ್ಶನದಿಂದ ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಸಾದನೂ ಇರುತ್ತೆ, ಬೆಳಿಗ್ಗೆಯಿಂದನೂ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಭಕ್ತಾದಿಗಳು ಜೋಳದ ನುಚ್ಚನ್ನು ಕೊಡ್ತಾರೆ. ಆ ಜೋಳದ ನುಚ್ಚಿಂದ ಸಂಕಟಿ ಸಾರು ಅಂತ ಮಾಡ್ತಾರೆ. ಸಂಕಟವನ್ನು ದೂರ ಮಾಡುವಂಥ ತುಂಬ ಆ ಪ್ರಸಾದ ಸಿಗುತ್ತೆ. ಇಲ್ಲಿ ಬಂದು ನೀವು ಕಾಯಿ ಕಟ್ಟಿ ಸೇವೆನ ಸಲ್ಲಿಸಿ ನೀವು ಪ್ರಸಾದನೂ ತಗೊಂಡು ಹೋಗ್ಬೋದು. ತುಂಬ ವಿಶೇಷವಾದಂಥ ದೇವಸ್ಥಾನ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದೆ ನಾನು ತಾಯಿಯ ಮನೇನೂ ತೋರಿಸ್ತೀನಿ. ಬನ್ನಿ, ನಾವು ಮನೆ ಹತ್ತಿರ ಬಂದ್ವಿ ಈಗ.
ಭೀಮಾಂಬಿಕೆ ತಾಯಿ ಹುಟ್ಟಿ ಬೆಳೆದಂಥ ಮನೆ ಇದು. ಇದು ಹಳೆ ಮನೆಯನ್ನೆಲ್ಲ ಇವಾಗ ಹೊಸದಾಗಿ ಕಟ್ಸಿದ್ದಾರೆ. ಹಳೆ ಮನೆಯನ್ನೆಲ್ಲ ಬೀಳಿಸಿ ಹೊಸದಾಗಿ ಕಟ್ಸಿದ್ದಾರೆ. ಮಳೆ ಬಂದು ಅಥವಾ ಗಾಳಿ ಎಲ್ಲ ಆಗಿ ಆ ಮನೆಗಳು ತುಂಬ ಹಾಳಾಗ್ಬಿಟ್ಟಿದ್ವು. ಈಗ ಇದನ್ನು ಚೆನ್ನಾಗಿ ಕಟ್ಸಿದ್ದಾರೆ. ಇಲ್ಲಿ ತಾಯಿ ಚರಕನ ನೂಲನ್ನು ನೇಯ್ತಾ ಇದ್ರು. ತಮ್ಮ ಕೆಲಸದಲ್ಲಿ ತಾವು ತಲ್ಲೀನರಿರ್ತಿದ್ರು. ಬಂದ ಜನರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಅವರಿಗೆ ಸಲಹೆನ ಕೊಡ್ತಿದ್ರು. ಅವರ ರೋಗ ರುಜಿನಗಳನ್ನು ಕಡಿಮೆ ಮಾಡ್ತಾಯಿದ್ರು. ತುಂಬ ಪವಾಡಗಳಿರುವಂತಹ ತಾಯಿಯ ಮನೆ. ಆಮೇಲೆ ಗದ್ದುಗೆನೂ ನಾನು ನಿಮಗೆ ತೋರಿಸಿದೆ. ತುಂಬ ಶಕ್ತಿ ಇರುವಂತಹ ಪ್ಲೇಸು, ತುಂಬಾ ಅಷ್ಟೇ ಸುಂದರವಾಗಿರುವಂಥ ಪ್ಲೇಸು. ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you.